Hello friends, welcome to my channel. ಅಯ್ಯೋ, ಎಲ್ಲಿ ನೋಡಿದರೂ ಸೆಕೆ ಸೆಕೆ ಸೆಕೆ, ಬೇಸಿಗೆ ಕಾಲ ತುಂಬ ಬಿಸಿ, ಬೆವರ್ತದೆ, ಬಾಯಾರಿಕೆ ಆಗ್ತದೆ ಅಂತ ಎಲ್ಲರೂ ಹೇಳ್ತಾರಪ್ಪ. ನಾನು ಅದಕ್ಕೆ ನಿಮಗೋಸ್ಕರ, ಅಂದರೆ ನಮ್ಮ ಪ್ರೀತಿಯ ಜನರಿಗೋಸ್ಕರ ಒಂದು ಒಳ್ಳೆಯ ಇಂದಿನ ಕಾಲದ ಕಬ್ಬಿಣದ ಜ್ಯೂಸ್ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ಈ ಜ್ಯೂಸನ್ನು ಇಂದಿನ ಕಾಲದಲ್ಲಿ ನಾವು ಬೇರೆಯವರ ಮನೆಗೆ ಹೋದರೆ ಅವರಿಗೆ ಕಬ್ಬಿಣದ ಜ್ಯೂಸ್ ಮಾಡಿಕೊಡಿ ಅಂತ ಹೇಳ್ತಿದ್ರು. ಕಬ್ಬಿಣದ ಜ್ಯೂಸ್ನ ಇನ್ನೊಂದು ಹೆಸರೆಂದರೆ ಬೆಲ್ಲದ ಜ್ಯೂಸ್. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಸುಲಭವಾಗಿ ಹೇಗೆ ಮಾಡುವುದಂತ ನಾನು ನಿಮಗೆ ಹೇಳಿಕೊಡ್ತೇನೆ. ಇದಕ್ಕೆ ಬೇಕಾದದ್ದು ಕೇವಲ ಮೂರು ನಿಮಿಷಗಳು. ಈ ಬೆಲ್ಲವನ್ನು ಕಬ್ಬಿನ ಜ್ಯೂಸ್ನಿಂದ ಮಾಡಿರುತ್ತಾರೆ. ಈಗ ನಮಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಅಚ್ಚು ಬೆಲ್ಲ, ಸ್ವಲ್ಪ ಏಲಕ್ಕಿ ಹುಡಿ, ಇದು ನಾನೇ ಕುಟ್ಟಿ ಪುಡಿ ಮಾಡಿರುವ ಏಲಕ್ಕಿಯ ಹುಡಿ, ಮತ್ತು ಸ್ವಲ್ಪ ಕರಿಮೆಣಸಿನ ಹುಡಿ. ಕರಿಮೆಣಸನ್ನು ನಾನೇ ಕುಟ್ಟಿ ಪುಡಿ ಮಾಡಿರುತ್ತೇನೆ. ಈಗ ಸುಲಭವಾಗಿ ಕಬ್ಬಿಣದ ಜ್ಯೂಸ್ ಹೇಗೆ ಮಾಡಬಹುದಂತ ನಾನು ಹೇಳಿಕೊಡ್ತೇನೆ. ಒಂದು ಕಪ್ ನೀರು ಹಾಕಿದ್ದೇನೆ. ಈಗ ಇನ್ನೊಂದು ಕಪ್ ನೀರು ಹಾಕ್ತಿದ್ದೇನೆ. ನೀರು ಕುದಿ ಬರುವವರೆಗೆ ಕಾಯಬೇಕಂತಿಲ್ಲ. ಈಗಲೇ ನಾನು ಒಂದು ಅಚ್ಚು ಬೆಲ್ಲವನ್ನು ಹಾಕ್ತಿದ್ದೇನೆ. ಯಾಕೆಂದರೆ ನೂರು ನೀರು ಕುದಿ ಬರುವಾಗ ಬೆಲ್ಲ ಕರಗ್ತದೆ, ಹಾಗೆ ಸುಲಭವಾಗಿ ಕರಗ್ತದೆ. ಈ ಬೆಲ್ಲವನ್ನು ಕಬ್ಬಿನ ಹಾಲಿನಿಂದ ಮಾಡಿರುವುದರಿಂದ ಈ ಬೆಲ್ಲದಲ್ಲಿ ಕಬ್ಬಿನ ಅಂಶ ಜಾಸ್ತಿ ಇರ್ತದೆ. ಈಗ ತುಂಬ ಸೆಕೆಗಾಲಲ್ಲ, ಎಲ್ಲರಿಗೆ ತುಂಬ ಬಾಯಾರಿಕೆ ಆಗ್ತದೆ. ಬೆವರಿನ ಮುಖಾಂತರ ನೀರು ಹೊರ ಹೋಗುವುದರಿಂದ ದೇಹದಲ್ಲಿ ನಿಶಕ್ತಿ ಕಾಡುತ್ತದೆ. ಅಂತಹ ಸಂದರ್ಭಗಳಲ್ಲಿ ನಾವು ಇಂತಹ ಕಬ್ಬಿಣದ ಜ್ಯೂಸ್, ಅಂದರೆ ಬೆಲ್ಲದಿಂದ ಮಾಡಿದಂತಹ ಕಬ್ಬಿಣದ ಜ್ಯೂಸ್ ಸೇವಿಸಿದರೆ ನಮ್ಮ ದೇಹಕ್ಕೆ ಕಬ್ಬಿಣ ಅಂಶ ಸಿಗ್ತದೆ, ಕಬ್ಬಿಣದ ಅಂಶ ಸಿಗ್ತದೆ. ಅದಲ್ಲದೆ ನಿಶಕ್ತಿ ಎಲ್ಲ ದೂರವಾಗುತ್ತದೆ, ತಂಪಾಗಿ ಇಡಬಹುದು ದೇಹವನ್ನು. ಇದು ಮನೆಯಲ್ಲಿಯೇ ಮಾಡಬಹುದಾದ ಸುಲಭವಾದ ಜ್ಯೂಸ್. ಬೆಲ್ಲ ಕರಗಿ ನೀರು ಕುದಿ ಬರ್ತುಂಟು. ಇದಕ್ಕೆ ನಾನು ಈಗ ನಾವು ಆಲ್ರೆಡಿ ಪುಡಿ ಮಾಡಿಟ್ಟಿರುವ ಕರಿಮೆಣಸಿನ ಹುಡಿಯನ್ನು ಆ್ಯಡ್ ಮಾಡ್ತಿದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ಕರಿಮೆಣಸಿನ ಹುಡಿಯನ್ನು ಆ್ಯಡ್ ಮಾಡ್ಬೋದು. ಬೇಕಿದ್ದವರು ಕರಿಮೆಣಸಿನ ಹುಡಿಯನ್ನು ಆ್ಯಡ್ ಮಾಡ್ಬೋದು, ಬೇಡದವರು ಖಾಲಿ ಬೆಲ್ಲ ಹಾಕಿ ಏಲಕ್ಕಿ ಹಾಕಿ ಕುಡಿಬೋದು.
ಸ್ವಲ್ಪ ಏಲಕ್ಕಿ ಹುಡಿಯನ್ನು ಆ್ಯಡ್ ಮಾಡ್ತಿದ್ದೇನೆ. ನಾನು ಹೇಳಿದಂತಹ ಸುಲಭವಾಗಿ ಮಾಡಬಹುದಾದ ಕಬ್ಬಿಣದ ಜ್ಯೂಸ್ ಆಲ್ಮೋಸ್ಟ್ ರೆಡಿ ಆಗಿದ್ದೆ. ಈಗ ನಾನು ಸರ್ವ್ ಮಾಡ್ತಿದ್ದೇನೆ. ಈ ಜ್ಯೂಸಿನ ಉಪಯೋಗದ ಬಗ್ಗೆ ನಾನು ಬೇರೆಯವರಿಗೆ ಸಹ ಹೇಳಿದ್ದೇನೆ. ಅವರು ಸಹ ಈ ಜ್ಯೂಸನ್ನು ಟ್ರೈ ಮಾಡಿ ನೋಡಿ, ಒಳ್ಳೆಯದಾಗಿದೆ. ಅಂದರೆ ಅವರ ನಿಶಕ್ತಿ ಎಲ್ಲ ದೂರವಾಗಿದೆ. ಕಬ್ಬಿಣದ ಅಂಶ ಇದ್ದುದರಿಂದ ಅವರಿಗೆ ಶೀಘ್ರದಲ್ಲಿ ಶಕ್ತಿ ಪ್ರಾಪ್ತಿಯಾಗಿದೆ ಅಂತ ಹೇಳಿದ್ದಾರೆ. ನೀವು ಸಹ ಈ ಜ್ಯೂಸನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಂತಹ ಬೇಸಿಗೆ ಕಾಲದಲ್ಲಿ ಈ ಜ್ಯೂಸ್ ತುಂಬ ಉಪಯುಕ್ತವಾದ ಜ್ಯೂಸ್ ಆಗಿದೆ. ನಮ್ಮ ಕಬ್ಬಿಣದ ಜ್ಯೂಸ್ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಸರ್ವ್ ಮಾಡ್ತಿದ್ದೇನೆ. ಎಷ್ಟು ಡಿಲಿಷಿಯಸ್ ಆಗಿದೆ ಈ ಜ್ಯೂಸ್. ನೀವು ಸಹ ಈ ಜ್ಯೂಸನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ಕಬ್ಬಿಣದ ಜ್ಯೂಸ್ ಖಂಡಿತವಾಗ್ಲೂ ನಿಮಗೆ ಇಷ್ಟವಾಗುತ್ತದೆ. ಇದು ಇಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಮಾಡುತ್ತಿದ್ದಂತಹ ಜ್ಯೂಸ್. ನೀವು ಈ ಜ್ಯೂಸನ್ನು ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಜ್ಯೂಸನ್ನು ನಾನು ಟೇಸ್ಟ್ ಮಾಡಿ ನೋಡಿದ್ದೇನೆ. ಇದಕ್ಕೆ ನಾನು ನೋಡಿ ಲಿಂಬೆ ಚೂರು ಹಾಕಿದ್ರಿಂದ ಇದರ ಟೇಸ್ಟ್ ಇನ್ನೂ ಜಾಸ್ತಿ ಆಗಿದೆ. ಖಂಡಿತವಾಗ್ಲೂ ಈ ಜ್ಯೂಸ್ ನಿಮಗೆ ಇಷ್ಟ ಆಗ್ತದೆ. ದಯವಿಟ್ಟು ದಯವಿಟ್ಟು ಇದನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.